ಶುಭ ಮುಂಜಾನೆ. ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ ಐದು. ಈ ದಿನದ ಧ್ಯಾನ ಭಾಗ ಪೌಲನು ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯದ ಎರಡನೇ ಭಾಗ. ನಾನು ನಿಮಗೋಸ್ಕರ ಅನುಭವಿಸುತ್ತಿರುವ ಬಾಧೆಗಳಲ್ಲಿ ಸಂತೋಷಪಟ್ಟು ಕ್ರಿಸ್ತನ ಸಂಕಟಗಳೊಳಗೆ ಇನ್ನೂ ಉಳಿದಿದ್ದನ್ನು ಸಭೆಯೆಂಬ ಆತನ ದೇಹಕ್ಕೋಸ್ಕರ ನನ್ನ ಶರೀರದಲ್ಲಿ ಅನುಭವಿಸಿ ತೀರುತ್ತೇನೆ. ಪೌಲನು ಕೊಲೊಸ್ಸೆ ಪಟ್ಟಣದ ಸಭೆಗೆ ಈ ಪತ್ರಿಕೆಯನ್ನು ಬರೆಯುವಾಗ ಅವನು ರೋಮ್ನಲ್ಲಿ ಸೆರೆವಾಸವನ್ನು ಅನುಭವಿಸುತ್ತಿದ್ದನು. ಪೌಲನು ರೋಮಾಪುರದಲ್ಲಿ ಇದ್ದಂತಹ ಕಾಲದಲ್ಲಿ ಅವನೊಂದಿಗೆ ಒಡನಾಡಿದ ಪ್ರತಿಯೊಬ್ಬರೊಂದಿಗೆ ಸುವಾರ್ತೆಯನ್ನು ಹಂಚಿಕೊಂಡದ್ದರಿಂದ ಅವರೆಲ್ಲರಿಗೂ ತಿಳಿದು ಬಂದದ್ದು, ಪೌಲನು ಕೈದು ಮಾಡಲ್ಪಟ್ಟದ್ದು ರೋಮನ್ ನಿಯಮಗಳನ್ನು ಮುರಿದದ್ದರ ಫಲವಾಗಿಯಲ್ಲ, ಬದಲಾಗಿ ಸುವಾರ್ತೆಯನ್ನು ಹೇಳಿದ್ದರ ನಿಮಿತ್ತವಾಗಿ. ಪೌಲನು ಫಿಲಿಪ್ಪಿಯರಿಗೆ ಪತ್ರಿಕೆಯನ್ನು ಬರೆಯುವಾಗ ಅದರ ಒಂದನೇ ಅಧ್ಯಾಯದ ಹದಿಮೂರನೇ ವಾಕ್ಯದಲ್ಲಿ ಪೌಲನು ಫಿಲಿಪ್ಪಿ ಸಭೆಯ ದೇವಜನರಿಗೆ ಹೇಳುವಂಥದ್ದು, ನನ್ನ ಬೇಡಿಗಳು ಕ್ರಿಸ್ತನ ನಿಮಿತ್ತವೇ ಎಂದು ಅರಮನೆಯ ಪಹರೆಯವರೆಲ್ಲರಿಗೂ ಮಿಕ್ಕಾದವರೆಲ್ಲರಿಗೂ ಪ್ರಸಿದ್ಧವಾಯಿತು. ಪೌಲನು ಅಕ್ಷರಿಕವಾಗಿ ಕೊಲೊಸ್ಸೆ ಸಭೆಗಾಗಿ ಪೀಡನೆಯನ್ನು ಬಾಧೆಗಳನ್ನು ಅನುಭವಿಸದೇ ಇದ್ದಾಗ್ಯೂ ಸುವಾರ್ತೆಯ ನಿಮಿತ್ತವಾಗಿ ತಾನು ಸೆರೆಯಾದದ್ದು ಎಫೆಸ, ಕೊಲೊಸ್ಸೆ, ಫಿಲಿಪ್ಪಿ ಸಭೆಗಳಿಗೆ ಉಪಯುಕ್ತವಾಗಿ ಮಾರ್ಪಟ್ಟದ್ದನ್ನು ಕಂಡು ಪೌಲನು ಸಂತೋಷ ಪಡುವವನಾಗಿದ್ದಾನೆ. ಒಂದು ಪೇತ್ರ ಎರಡು ಹತ್ತೊಂಬತ್ತರಲ್ಲಿ ಪೇತ್ರನು ಬರೆದಿರುವಂಥದ್ದು, ಒಬ್ಬನು ಅನ್ಯಾಯವಾಗಿ ಬಾಧೆ ಪಡುವವನಾಗಿದ್ದು ದೇವರು ನೋಡುತ್ತಾನೆಂದು ಅರಿತು ಆ ಕಷ್ಟವನ್ನು ಸಹಿಸಿಕೊಂಡರೆ ಅದು ಶ್ಲಾಘ್ಯವಾಗಿದೆ. ಇದೇ ಅಧ್ಯಾಯದ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಪೇತ್ರನು ಬರೆದಿರುವಂಥದ್ದು, ಕ್ರಿಸ್ತನು ಸಹ ನಿಮಗೋಸ್ಕರ ಬಾಧೆಯನ್ನನುಭವಿಸಿ ನೀವು ತನ್ನ ಹೆಜ್ಜೆಯ ಜಾಡಿನಲ್ಲಿ ನಡೆಯಬೇಕೆಂದು ಮಾದರಿ ತೋರಿಸಿ ಹೋದನು. ಒಂದು ಪೇತ್ರ ಮೂರು ಹದಿನಾಲ್ಕರಲ್ಲಿ ಪೇತ್ರನು ತಿರುಗಿ ಹೇಳಿರುವಂಥದ್ದು, ಒಂದು ವೇಳೆ ನೀತಿಯ ನಿಮಿತ್ತವೇ ಬಾಧೆ ಪಟ್ಟರೆ ನೀವು ಧನ್ಯರೇ.
ಪ್ರಿಯರೇ, ಕ್ರೈಸ್ತ ಜೀವಿತ ಗುಲಾಬಿ ಹೂವಿನ ದಳಗಳ ಹಾಸಿಗೆಯ ಮೇಲಿನ ಜೀವಿತವಲ್ಲ. ನಂಬಿಗಸ್ತ ಕ್ರೈಸ್ತ ಜೀವಿತವನ್ನು ನಡೆಸುವುದು ಅಂದರೆ ಅದು ಹೋರಾಟವಾಗಿದೆ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.